ನಮಸ್ಕಾರ, the deep ಡೈವ್ಗೆ ಸ್ವಾಗತ. ಭಾರತದಂತಹ ಒಂದು ದೊಡ್ಡ ವೈವಿಧ್ಯಮಯ ದೇಶದಲ್ಲಿ ಕೇಂದ್ರ ಮತ್ತೆ ರಾಜ್ಯಗಳ ನಡುವೆ ದುಡ್ಡಿನ ಸಂಪನ್ಮೂಲಗಳನ್ನ ಹಂಚೋದಿದೆಯಲ್ಲ, ಇದು ಯಾವಾಗ್ಲೂ ಒಂದು ದೊಡ್ಡ ಚಾಲೆಂಜ್ ಅನ್ಸುತ್ತೆ.
ಹೌದು ಹೌದು, ಖಂಡಿತವಾಗ್ಲೂ. ಈ ಸವಾಲನ್ನ ಅಂದ್ರೆ ಇದನ್ನ ನಿಭಾಯಿಸೋಕೆ ಅಂತಾನೆ ನಮ್ಮ ಸಂವಿಧಾನ ಕರ್ತೃಗಳು ಒಂದು ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ. ಅದೇ ಹಣಕಾಸು ಆಯೋಗ.
ಸರಿ, ಇವತ್ತು ನಮ್ಮ ಹತ್ರ ಕೆಲವು ಮೂಲಗಳಿವೆ. ಮುಖ್ಯವಾಗಿ ಒಂದು ಯೂಟ್ಯೂಬ್ ವಿಡಿಯೋ ಟ್ರಾನ್ಸ್ಕ್ರಿಪ್ಟ್ ಇದೆ. ಇದು ಈ ಆಯೋಗ ಹೇಗೆ ರಚನೆಯಾಗುತ್ತೆ, ಸದಸ್ಯರು ಯಾರು, ಅವರ ಅರ್ಹತೆ ಏನು, ಏನೆಲ್ಲ ಕೆಲಸ ಮಾಡುತ್ತೆ, ಮತ್ತೆ ನಮ್ಮ ಫೆಡರಲ್ ವ್ಯವಸ್ಥೆಯಲ್ಲಿ ಇದರ ಜಾಗ ಏನು ಅನ್ನೋದ್ರ ಬಗ್ಗೆ ಹೇಳುತ್ತೆ. ಈ ಮೂಲಗಳ ಆಧಾರದ ಮೇಲೆ ಇವತ್ತು ನಾವು ಹಣಕಾಸು ಆಯೋಗದ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ಇದರ ರೋಲ್ ಏನು, ಯಾಕೆ ಇದು ನಮ್ಮ ಹಣಕಾಸು ವ್ಯವಸ್ಥೆಗೆ ಇಷ್ಟು ಇಂಪಾರ್ಟೆಂಟ್.
ಖಂಡಿತ. ನಮ್ಮ ಇವತ್ತಿನ ಚರ್ಚೆಯ ಮುಖ್ಯ ಉದ್ದೇಶ ಅಂದ್ರೆ ಈ ಹಣಕಾಸು ಆಯೋಗದ ಸಂವಿಧಾನಾತ್ಮಕ ಸ್ಥಾನ ಏನು, ಅದು ಹೇಗೆ ಕೆಲಸ ಮಾಡುತ್ತೆ, ಮತ್ತೆ ಭಾರತದ ಒಕ್ಕೂಟ ವ್ಯವಸ್ಥೆಯಲ್ಲಿ ಇದರ ನಿಜವಾದ ಮಹತ್ವವೇನು ಅಂತ ಅರ್ಥ ಮಾಡ್ಕೊಳ್ಳೋದು.
ಹಾಗಿದ್ರೆ ಮೊದಲು ಬೇಸಿಕ್ ಪ್ರಶ್ನೆಯಿಂದ ಶುರು ಮಾಡೋಣ. ಈ ಹಣಕಾಸು ಆಯೋಗ ಅಂದ್ರೇನು? ಏನಿದು?
ಆಕ್ಚುಲಿ ಇದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಮೂಲಗಳ ಪ್ರಕಾರ ಇದು ಒಂದು ಸಂವಿಧಾನಾತ್ಮಕ ಸಂಸ್ಥೆ, ಅಂದ್ರೆ ಕಾನ್ಸ್ಟಿಟ್ಯೂಷನಲ್ ಬಾಡಿ. ನಮ್ಮ ಸಂವಿಧಾನದ ಆರ್ಟಿಕಲ್ 280, ಅಂದ್ರೆ 280ನೇ ವಿಧಿ ಇದನ್ನ ಸ್ಥಾಪಿಸೋಕೆ ಸ್ಪಷ್ಟವಾಗಿ ಹೇಳುತ್ತೆ. ಇದು ಸಂವಿಧಾನದಿಂದಲೇ ಹುಟ್ಟಿರೋ ಸಂಸ್ಥೆ.
ಮೂಲಗಳಲ್ಲಿ ಇದನ್ನ ಅರೆನ್ಯಾಯಿಕ ಅಂದ್ರೆ ಕ್ವಾಸಿ ಜುಡಿಷಿಯಲ್ ಸಂಸ್ಥೆ ಅಂತಾನೂ ಹೇಳಿದ್ದಾರೆ. ಇದರ ಅರ್ಥ ಏನು, ಸ್ವಲ್ಪ ವಿವರಿಸ್ತೀರಾ?
ಅರೆ ನ್ಯಾಯಿಕ ಅಂದ್ರೆ ನೋಡಿ, ಇದು ಪೂರ್ತಿ ಕೋರ್ಟ್ ಥರ ಅಧಿಕಾರ ಹೊಂದಿರಲ್ಲ. ಆದರೆ ತನ್ನ ಕೆಲಸ ಮಾಡೋಕೆ ಬೇಕಾದ ಕೆಲವು ಅಧಿಕಾರಗಳು ಇರುತ್ತೆ. ಉದಾಹರಣೆಗೆ, ಯಾರನ್ನಾದರೂ ಸಾಕ್ಷಿ ಹೇಳೋಕೆ ಕರೆಯೋದು, ಅವರಿಂದ ಮಾಹಿತಿ ಕೇಳೋದು, ಡಾಕ್ಯುಮೆಂಟ್ಸ್ ತರಿಸ್ಕೊಳ್ಳೋದು, ಈ ತರಹ ಕೆಲವು ಅಂದ್ರೆ ಸೀಮಿತ ನ್ಯಾಯಿಕ ಅಧಿಕಾರಗಳಿರುತ್ತೆ. ಆದರೆ ಮುಖ್ಯವಾಗಿ ಇದು ಶಿಫಾರಸುಗಳನ್ನೇ ಕೊಡುತ್ತೆ, ಕೋರ್ಟ್ಗಳ ತರಹ ಜಡ್ಜ್ಮೆಂಟ್ ಕೊಡಲ್ಲ.
ಓಕೆ, ಅರ್ಥವಾಯ್ತು. ಅಂದ್ರೆ ಅದರ ಕೆಲ್ಸಕ್ಕೆ ಎಷ್ಟು ಬೇಕೋ ಅಷ್ಟು ಪವರ್ಸ್ ಅಷ್ಟೇ. ಸರಿ, ಇದನ್ನ ಯಾರು ರಚನೆ ಮಾಡ್ತಾರೆ ಮತ್ತೆ ಯಾವಾಗ?
ಈ ಆಯೋಗವನ್ನ ರಚನೆ ಮಾಡೋ ಅಧಿಕಾರ ಇರೋದು ಭಾರತದ ರಾಷ್ಟ್ರಪತಿಗಳಿಗೆ. ಸಾಮಾನ್ಯವಾಗಿ ಪ್ರತಿ 5 ವರ್ಷಕ್ಕೆ ಒಂದ್ಸಲ ರಾಷ್ಟ್ರಪತಿಗಳಿದನ್ನು ರಚಿಸ್ತಾರೆ. ಆದರೆ ಏನಾದರೂ ಅವಶ್ಯಕತೆ ಬಿದ್ದರೆ 5 ವರ್ಷ ಮುಗಿಯೋಕ್ಕೂ ಮುಂಚೆನೂ ರಚನೆ ಮಾಡ್ಬೋದು. ಆ ಅಧಿಕಾರನೂ ಅವರಿಗಿದೆ.
ನಮ್ಮ ಮೂಲಗಳಲ್ಲಿ 1951ರಿಂದ ಇಲ್ಲಿವರೆಗೂ 15 ಆಯೋಗಗಳು ಆಗಿವೆ ಅಂತ ಹೇಳಿದ್ದಾರೆ.
ಹೌದೌದು, ಅದೊಂದು ಕಂಟಿನ್ಯೂಸ್ ಪ್ರಾಸೆಸ್. 1951ರಲ್ಲಿ ಮೊದಲನೇ ಆಯೋಗದಿಂದ ಹಿಡಿದು ಈಗ ರೀಸೆಂಟ್ ಆಗಿ 15ನೇ ಆಯೋಗದವರೆಗೆ. ಇದು ನಮ್ಮ ದೇಶದ ಆರ್ಥಿಕ ಇತಿಹಾಸದ ಒಂದು ಭಾಗವೇ ಸರಿ.
ಹೌದು, 15 ಅಂದ್ರೆ ದೊಡ್ಡ ಹಿಸ್ಟ್ರಿನೇ ಇದೆ. ಸರಿ, ಈಗ ರಚನೆ, ಟೈಮ್ ಲೈನ್ ಗೊತ್ತಾಯ್ತು.
ಇದರಲ್ಲಿ ಯಾರೆಲ್ಲ ಇರ್ತಾರೆ? ಅಂದ್ರೆ ಇದರ ಕಂಪೋಸಿಷನ್ ಹೇಗೆ?
ಕಂಪೋಸಿಷನ್ ಸಿಂಪಲ್ ಆಗಿದೆ. ಒಬ್ರು ಅಧ್ಯಕ್ಷರು, ಅಂದ್ರೆ ಚೇರ್ಮನ್ ಇರ್ತಾರೆ. ಅವ್ರ ಜೊತೆಗೆ ನಾಲ್ಕು ಜನ ಬೇರೆ ಸದಸ್ಯರು, ಮೆಂಬರ್ಸ್ ಇರ್ತಾರೆ. ಸೊ ಒಟ್ಟು ಐದು ಜನ ಸದಸ್ಯರು. ಎಲ್ಲರನ್ನೂ ನೇಮಿಸೋದು ರಾಷ್ಟ್ರಪತಿಗಳೇ. ಅವರ ಅಧಿಕಾರಾವಧಿ ಎಷ್ಟಿರುತ್ತೆ ಅನ್ನೋದನ್ನು ರಾಷ್ಟ್ರಪತಿಗಳ ಆದೇಶದಲ್ಲೇ ಸ್ಪೆಸಿಫೈ ಮಾಡಿರ್ತಾರೆ.
ಓಕೆ. ಇವರು ಮತ್ತೆ ರೀಅಪಾಯಿಂಟ್ ಆಗ್ಬೋದಾ?
ನಮ್ಮ ಮೂಲಗಳ ಪ್ರಕಾರ ಹೌದು. ಸದಸ್ಯರು ಮರು ನೇಮಕಾತಿಗೆ ಅರ್ಹರು. They are eligible for reappointment.
ಸರಿ, ಈಗ ತುಂಬಾ ಮುಖ್ಯವಾದ ವಿಷಯಕ್ಕೆ ಬರೋಣ. ಸದಸ್ಯರ ಕ್ವಾಲಿಫಿಕೇಶನ್ಸ್ ಏನು? ಯಾರು ಬೇಕಾದ್ರೂ ಸದಸ್ಯರಾಗಬಹುದಾ ಅಥವಾ ಏನಾದ್ರೂ ಸ್ಪೆಸಿಫಿಕ್ ಅರ್ಹತೆಗಳು ಬೇಕಾ?
ಖಂಡಿತ ಅರ್ಹತೆಗಳಿವೆ. ಯಾರು ಸದಸ್ಯರಾಗಬಹುದು ಅನ್ನೋದನ್ನ ಡಿಸೈಡ್ ಮಾಡೋ ಅಧಿಕಾರವನ್ನ ಸಂವಿಧಾನ ನಮ್ಮ ಪಾರ್ಲಿಮೆಂಟ್ಗೆ ಕೊಟ್ಟಿದೆ. ಆ ಪ್ರಕಾರ ಸಂಸತ್ತು ಒಂದು ಕಾನೂನು ಮಾಡಿದೆ.
ಹಾಗಾದ್ರೆ ಸಂಸತ್ತು ಏನ್ ಹೇಳಿದೆ? ಅಧ್ಯಕ್ಷರಿಗೆ ಏನು ಕ್ವಾಲಿಫಿಕೇಶನ್ ಇರಬೇಕು?
ಅಧ್ಯಕ್ಷರಾಗೋವರಿಗೆ ಏನಂತಾರೆ, ಪಬ್ಲಿಕ್ ಅಫೇರ್ಸ್ ಅಂದ್ರೆ ಸಾರ್ವಜನಿಕ ವ್ಯವಹಾರಗಳಲ್ಲಿ ಒಳ್ಳೆ ಅನುಭವ ಇರಬೇಕು. ಅಂದ್ರೆ ಪಬ್ಲಿಕ್ ಲೈಫು, ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಡೀಪ್ ನಾಲೆಜ್, ಎಕ್ಸ್ಪೀರಿಯನ್ಸ್ ಇರಬೇಕು.
ಓಕೆ. ಇನ್ನು ಉಳಿದ ನಾಲ್ಕು ಜನ ಸದಸ್ಯರು? ಅವರಿಗೆ ಯಾವ ತರಹದ ಹಿನ್ನೆಲೆ ಬೇಕು?
ಆ ನಾಲ್ಕು ಜನ ಸದಸ್ಯರಿಗೆ ಆಕ್ಚುಲಿ ನಾಲ್ಕು ಬೇರೆ ಬೇರೆ ಫೀಲ್ಡ್ಸ್ಗಳಲ್ಲಿ ಎಕ್ಸ್ಪರ್ಟೈಸ್ ಅಥವಾ ಎಕ್ಸ್ಪೀರಿಯನ್ಸ್ ಇರಬೇಕು ಅಂತ ನಮ್ಮ ಮೂಲಗಳು ಹೇಳುತ್ತೆ. ಒಂದು, high court ಜಡ್ಜ್ ಆಗಿದ್ದವರು ಅಥವಾ ಆಗ್ಲಿಕ್ಕೆ ಕ್ವಾಲಿಫೈ ಆಗಿರೋರು, ಅಂದ್ರೆ ಲೀಗಲ್ ಬ್ಯಾಕ್ಗ್ರೌಂಡ್ ಇರೋರು.
ಸರಿ, ಒಬ್ರು ಕಾನೂನು ತಜ್ಞರು.
ಎರಡು, ಇನ್ನೊಬ್ಬರಿಗೆ ಸರ್ಕಾರದ ಫೈನಾನ್ಸ್ ಮತ್ತೆ ಅಕೌಂಟ್ಸ್, ಅಂದ್ರೆ ಗವರ್ಮೆಂಟ್ ಫೈನಾನ್ಸ್ ಅಂಡ್ ಅಕೌಂಟ್ಸ್ ಬಗ್ಗೆ ಸ್ಪೆಷಲ್ ನಾಲೆಜ್ ಇರಬೇಕು.
Okay, government finance expert.
ಮೂರು, ಮೂರನೇವರಿಗೆ ಫೈನಾನ್ಷಿಯಲ್ ಮ್ಯಾಟರ್ಸ್ ಮತ್ತೆ ಅಡ್ಮಿನಿಸ್ಟ್ರೇಷನ್ನಲ್ಲಿ ತುಂಬಾ ಅನುಭವ, ಅಂದ್ರೆ ವೈಡ್ ಎಕ್ಸ್ಪೀರಿಯನ್ಸ್ ಇರಬೇಕು.
Administrative experience.
ಸರಿ. ನಾಲ್ಕು, ನಾಲ್ಕನೇವರು ಎಕನಾಮಿಕ್ಸ್ನಲ್ಲಿ ಸ್ಪೆಷಲೈಸ್ಡ್ ನಾಲೆಜ್ ಹೊಂದಿರಬೇಕು, ಅಂದ್ರೆ ಒಬ್ಬ ಎಕನಾಮಿಸ್ಟ್.
ಓ, ಅಂದ್ರೆ ಕಾನೂನು, ಸರ್ಕಾರಿ ಹಣಕಾಸು, ಆಡಳಿತ ಮತ್ತೆ ಅರ್ಥಶಾಸ್ತ್ರ, ಈ ನಾಲ್ಕು ಕ್ಷೇತ್ರಗಳಿಂದ ತಜ್ಞರು ಬರ್ತಾರೆ. ಈ ಕಾಂಬಿನೇಷನ್ಗೆ ಏನಾದ್ರೂ ಸ್ಪೆಸಿಫಿಕ್ ಕಾರಣ ಇದೆಯಾ?
ಹೌದು, ಇದು ತುಂಬಾ ಯೋಚನೆ ಮಾಡಿ ಮಾಡಿರೋ ರಚನೆ. ಉದ್ದೇಶ ಕ್ಲಿಯರ್ ಆಗಿದೆ. ಕೇಂದ್ರ ರಾಜ್ಯಗಳ ನಡುವೆ ಹಣಕಾಸು ಹಂಚಿಕೆ ಇದೆಯಲ್ಲ, ಅದು ತುಂಬಾ ಸೆನ್ಸಿಟಿವ್, ಕಾಂಪ್ಲೆಕ್ಸ್ ವಿಷಯ. ಅದನ್ನ ನಿಭಾಯಿಸೋಕೆ ಮಲ್ಟಿಪಲ್ ಪರ್ಸ್ಪೆಕ್ಟಿವ್ ಬೇಕು. ಕಾನೂನು ತಿಳುವಳಿಕೆ, ಸರ್ಕಾರದ ಹಣಕಾಸಿನ ರಿಯಾಲಿಟೀಸ್, ಅಡ್ಮಿನಿಸ್ಟ್ರೇಟಿವ್ ಫೀಸಿಬಿಲಿಟಿ ಮತ್ತೆ ಎಕನಾಮಿಕ್ ಥಿಯರಿ, ಇವೆಲ್ಲ ಸೇರಿದಾಗ ಮಾತ್ರ ಬ್ಯಾಲೆನ್ಸ್ಡ್ ರೆಕಮೆಂಡೇಶನ್ಸ್ ಕೊಡೋಕ್ ಸಾಧ್ಯ.
ನಿಜ ನಿಜ. ಇದು ಬಹಳ ಥಾಟ್ಫುಲ್ ಸ್ಟ್ರಕ್ಚರ್ ಅನಿಸುತ್ತೆ. ಸರಿ, ಈಗ ಅತಿ ಮುಖ್ಯವಾದ ಪ್ರಶ್ನೆಗೆ ಬರೋಣ. ಈ ಆಯೋಗದ ಮೇನ್ ಕೆಲ್ಸ ಏನು? ಇದರ ಫಂಕ್ಷನ್ಸ್ ಏನು?
ಇದೇ ಇದರ ಕೋರ್ ರೆಸ್ಪಾನ್ಸಿಬಿಲಿಟಿ. ಇದರ ಮುಖ್ಯ ಕೆಲಸ ರಾಷ್ಟ್ರಪತಿಗಳಿಗೆ ಶಿಫಾರಸುಗಳನ್ನ, ಅಂದ್ರೆ ರೆಕಮೆಂಡೇಶನ್ಸ್ ಕೊಡೋದು.
ಯಾವ್ಯಾವ ವಿಷಯಗಳ ಬಗ್ಗೆ?
ಮೇನ್ ಆಗಿ ನಾಲ್ಕು ವಿಷಯಗಳಿವೆ ನಮ್ಮ ಮೂಲಗಳು ಹೇಳೋ ಹಾಗೆ. ಮೊದಲನೇ ಮತ್ತು ಅತಿ ಮುಖ್ಯವಾದ ಕೆಲಸ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ನೆಟ್ ಟ್ಯಾಕ್ಸ್ ರೆವೆನ್ಯೂ, ಅಂದ್ರೆ ನಿವ್ವಳ ತೆರಿಗೆ ಆದಾಯವನ್ನ ಹಂಚಿಕೆ ಮಾಡೋದು. ಅಂದ್ರೆ ಸೆಂಟರ್ ಕಲೆಕ್ಟ್ ಮಾಡಿದ ಟ್ಯಾಕ್ಸ್ನಲ್ಲಿ ಸ್ಟೇಟ್ಸ್ಗೆ ಎಷ್ಟು ಪರ್ಸೆಂಟೇಜ್ ಹೋಗಬೇಕು ಮತ್ತೆ ಆ ಪರ್ಸೆಂಟೇಜ್ನ ಬೇರೆ ಬೇರೆ ರಾಜ್ಯಗಳ ನಡುವೆ ಹೇಗೆ ಹಂಚಬೇಕು ಅನ್ನೋದಕ್ಕೆ ಒಂದು ಫಾರ್ಮುಲಾ ರೆಕಮೆಂಡ್ ಮಾಡೋದು.
ಓ, ಇದು ಡಬಲ್ ಡಿಸ್ಟ್ರಿಬ್ಯೂಷನ್. ಸೆಂಟರ್ನಿಂದ ಸ್ಟೇಟ್ಸ್ಗೆ, ಆಮೇಲೆ ಸ್ಟೇಟ್ಸ್ ಮಧ್ಯೆ. ಇದು ತುಂಬಾ ಕಾಂಪ್ಲೆಕ್ಸ್ ಕೆಲಸ ಇರ್ಬೇಕಲ್ಲ?
ಖಂಡಿತವಾಗಲು. ಅದಕ್ಕೆ ಆಯೋಗ ರಾಜ್ಯಗಳ ಅಗತ್ಯತೆಗಳು, ಅವುಗಳ revenue capacity, population, area, forest cover, demographic performance, fiscal discipline, ಹೀಗೆ ಹತ್ತಾರು ಕ್ರೈಟೀರಿಯಾಗಳನ್ನು ನೋಡಬೇಕಾಗುತ್ತೆ. ಪ್ರತಿ ಆಯೋಗನೂ ಈ ಕ್ರೈಟೀರಿಯಾ ಮತ್ತೆ ಅವುಗಳ ವೇಟೇಜನ್ನ ರಿವ್ಯೂ ಮಾಡುತ್ತೆ.
ಸರಿ, ಇದು ಮೊದಲನೇ ಫಂಕ್ಷನ್. ಎರಡನೇದು?
ಎರಡನೇದು, ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಕೊಡಬೇಕಾದ ಸಹಾಯ ಅನುದಾನಗಳು, ಅಂದ್ರೆ ಗ್ರಾಂಟ್ಸ್ ಇನ್ ಏಡ್ ಇದೆಲ್ಲ, ಅದರ ಪ್ರಿನ್ಸಿಪಲ್ಸ್ ಡಿಸೈಡ್ ಮಾಡೋದು. ಈ ಗ್ರಾಂಟ್ಸ್ ಇನ್ ಏಡನ್ನ ಕನ್ಸಾಲಿಡೇಟೆಡ್ ಫಂಡ್ ಆಫ್ ಇಂಡಿಯಾದಿಂದ ಕೊಡ್ತಾರೆ. ಸೊ ಯಾವ ಬೇಸಿಸ್ ಮೇಲೆ ಯಾವ ರಾಜ್ಯಗಳಿಗೆ ಎಷ್ಟು ಸಹಾಯಧನ ಕೊಡಬೇಕು ಅನ್ನೋದಕ್ಕೆ ಗೈಡ್ಲೈನ್ಸ್ ರೆಕಮೆಂಡ್ ಮಾಡ್ತಾರೆ. ಇದು ಟ್ಯಾಕ್ಸ್ ಶೇರ್ಗಿಂತ ಬೇರೆ, ಸ್ಪೆಸಿಫಿಕ್ ಉದ್ದೇಶಗಳಿಗೆ ಕೊಡುವ ಹೆಲ್ಪ್.
ಓಕೆ, ಮೂರನೇ ಕೆಲಸ ಏನು?
ಮಾಡಕ್ಕೆ ಏನೆಲ್ಲ ಮೆಜರ್ಸ್ ತಗೋಬೇಕು ಅಂತ ಸಜೆಸ್ಟ್ ಮಾಡೋದು. ಇದರ ಹಿಂದೆ ಇರೋ ಮುಖ್ಯ ಉದ್ದೇಶ ಲೋಕಲ್ ಬಾಡೀಸ್, ಅಂದ್ರೆ ನಮ್ಮ ಪಂಚಾಯತಿಗಳು, ಮುನ್ಸಿಪಾಲ್ಟಿಗಳಿಗೆ ಹೆಚ್ಚು ರಿಸೋರ್ಸಸ್ ಸಿಗೋ ಹಾಗೆ ಮಾಡೋದು. ಇದು 73ನೇ ಮತ್ತು 74ನೇ ಅಮೆಂಡ್ಮೆಂಟ್ ಆದ್ಮೇಲೆ ಆ್ಯಡ್ ಆಗಿರೋ ಇಂಪಾರ್ಟೆಂಟ್ ರೆಸ್ಪಾನ್ಸಿಬಿಲಿಟಿ.
ಓ, ಹಾಗಾದ್ರೆ ಇದು ಲೋಕಲ್ ಗವರ್ನೆನ್ಸ್ಗೂ ಇಂಪಾರ್ಟೆಂಟ್. ಇದಕ್ಕಾಗಿ ಸ್ಟೇಟ್ ಫೈನಾನ್ಸ್ ಕಮಿಷನ್ ರೆಕಮೆಂಡೇಶನ್ಸ್ ನೋಡ್ತಾರಾ?
ಹೌದು, ಸೆಂಟ್ರಲ್ ಫೈನಾನ್ಸ್ ಕಮಿಷನ್ ರಾಜ್ಯಗಳು ತಮ್ಮ ಲೋಕಲ್ ಬಾಡೀಸ್ಗೆ ಹೇಗೆ ರಿಸೋರ್ಸ್ ಕೊಡಬೇಕು ಅಂತ ರೆಕಮೆಂಡ್ ಮಾಡುವಾಗ ಆಯಾ ಸ್ಟೇಟ್ ಫೈನಾನ್ಸ್ ಕಮಿಷನ್ಗಳ ರಿಪೋರ್ಟ್ಗಳನ್ನು ಕನ್ಸಿಡರ್ ಮಾಡುತ್ತೆ. ಇದು ಗ್ರಾಸ್ ರೂಟ್ ಲೆವೆಲ್ವರೆಗೂ ಫಂಡ್ ಫ್ಲೋ ಆಗಕ್ಕೆ ಹೆಲ್ಪ್ ಮಾಡುತ್ತೆ.
ಇದು ನಮ್ಮ ಫೆಡರಲ್ ಸ್ಟ್ರಕ್ಚರ್ನ ಡೆಪ್ತ್ ತೋರ್ಸುತ್ತೆ. ಸರಿ, ನಾಲ್ಕನೇ ಫಂಕ್ಷನ್?
ನಾಲ್ಕನೇದು, ದೇಶದ ಒಳ್ಳೆ ಫೈನಾನ್ಷಿಯಲ್ ಹೆಲ್ತ್ ದೃಷ್ಟಿಯಿಂದ, ಅಂದ್ರೆ in the interest of sound finance, ರಾಷ್ಟ್ರಪತಿಗಳು ಬೇರೆ ಯಾವುದೇ ವಿಷಯವನ್ನು ರೆಫರ್ ಮಾಡಿದ್ರೂ ಅದರ ಬಗ್ಗೆನೂ ಆಯೋಗ ರೆಕಮೆಂಡ್ ಮಾಡಬಹುದು. ಇದು ಒಂದು ರೀತಿ ರೆಸಿಡ್ಯೂರಿ ಪವರ್ ಮಾದರಿ.
ನಮ್ಮ ಮೂಲಗಳಲ್ಲಿ ಸೆಣಬಿನ ರಫ್ತು ಸುಂಕ, ಅಂದ್ರೆ ಜೂಟ್ ಎಕ್ಸ್ಪೋರ್ಟ್ ಡ್ಯೂಟಿ ಬಗ್ಗೆ ಒಂದು ಹಿಸ್ಟಾರಿಕಲ್ ರೆಫರೆನ್ಸ್ ಇದೆ. ಅದು ಇದಕ್ಕೆ ಎಕ್ಸಾಂಪಲ್.
ಹೌದು, ಅದು ಆ ಕಾಲದ ಒಂದು ಸ್ಪೆಸಿಫಿಕ್ ವಿಷಯ. ಸಂವಿಧಾನ ಬಂದ ಮೊದಲ 10 ವರ್ಷ, ಅಂದ್ರೆ 1960ವರೆಗೆ ಅಸ್ಸಾಂ, ಬಿಹಾರ್, ಒರಿಸ್ಸಾ, ವೆಸ್ಟ್ ಬೆಂಗಾಲ್ ರಾಜ್ಯಗಳಿಗೆ ಜೂಟ್ ಎಕ್ಸ್ಪೋರ್ಟ್ ಡ್ಯೂಟಿಯಲ್ಲಿ ಶೇರ್ ಕೊಡೋ ಬದಲು ಅದಕ್ಕೆ ಈಕ್ವಲ್ ಆಗಿ ಗ್ರಾಂಟ್ಸ್ ಕೊಡೋಕೆ ಆಯೋಗ ರೆಕಮೆಂಡ್ ಮಾಡ್ತಿತ್ತು. ಅದು ಆಮೇಲೆ ನಿಂತೋಯ್ತು. ಇದರಿಂದ ಏನ್ ಗೊತ್ತಾಗುತ್ತೆ ಅಂದ್ರೆ, ಕಾಲಕ್ಕೆ ತಕ್ಕ ಹಾಗೆ ಆಯೋಗದ ಕೆಲಸದಲ್ಲಿ ಅಡ್ಜಸ್ಟ್ಮೆಂಟ್ಸ್ ಆಗಿವೆ.
ಓ, ಹಾಗಾದ್ರೆ ಮೇನ್ ಫಂಕ್ಷನ್ಸ್: ಟ್ಯಾಕ್ಸ್ ಹಂಚಿಕೆ, grants in aid principles, local ಬಾಡೀಸ್ಗೆ resource ಮತ್ತೆ ರಾಷ್ಟ್ರಪತಿ ಹೇಳೋ ಬೇರೆ ವಿಷಯಗಳು. ಈಗ ಬಹುಶಃ ಎಲ್ಲಕ್ಕಿಂತ ಕ್ಯೂರಿಯಸ್ ಆಗಿರೋ ಪ್ರಶ್ನೆ, ಈ ಆಯೋಗದ ರೆಕಮೆಂಡೇಶನ್ಸ್ಗೆ ಎಷ್ಟು ವ್ಯಾಲ್ಯೂ ಇದೆ? ಸರ್ಕಾರ ಇದನ್ನ ಕಂಪಲ್ಸರಿಯಾಗಿ ಫಾಲೋ ಮಾಡ್ಲೇಬೇಕಾ? ಇವು ಬೈಂಡಿಂಗಾ?
ಇದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಇಲ್ಲೊಂದು ಸೂಕ್ಷ್ಮ ವ್ಯತ್ಯಾಸ ಇದೆ. ಟೆಕ್ನಿಕಲಿ ಸಂವಿಧಾನದ ಪ್ರಕಾರ ಫಿನಾನ್ಸ್ ಕಮಿಷನ್ ರೆಕಮೆಂಡೇಶನ್ಸ್ ಕೇವಲ ಅಡ್ವೈಸರಿ ನೇಚರ್, ಅಂದ್ರೆ ಸಲಹಾತ್ಮಕ ಅಷ್ಟೇ.
ಕೇವಲ ಸಲಹೆನಾ? ಅಂದ್ರೆ ಸರ್ಕಾರಕ್ಕೆ ಅದನ್ನ ಒಪ್ಕೋಬಹುದು, ಬಿಡಬಹುದು ಅಂತನಾ? ಹಾಗಾದ್ರೆ ಇಷ್ಟೆಲ್ಲ ಪ್ರಾಸೆಸ್ನ ಮಹತ್ವವೇನು?
ಇಲ್ಲೇ ಇರೋದು ವಿಶೇಷ. ಕಾನೂನು ಪ್ರಕಾರ ಬೈಂಡಿಂಗ್ ಅಲ್ಲದೇ ಇದ್ರೂ ರಿಯಾಲಿಟಿಲಿ ಇದುವರೆಗಿನ ಟ್ರೆಡಿಷನ್ ನೋಡಿದ್ರೆ ಸೆಂಟ್ರಲ್ ಗವರ್ಮೆಂಟ್ಸು ಸಾಮಾನ್ಯವಾಗಿ ಆಯೋಗದ ರೆಕಮೆಂಡೇಶನ್ಸ್ನ, ಎಸ್ಪೆಷಲಿ ಟ್ಯಾಕ್ಸ್ ಹಂಚಿಕೆ ತರಹದ ಮೇಜರ್ ವಿಷಯಗಳಲ್ಲಿ ಆಲ್ಮೋಸ್ಟ್ ಹಾಗೇ ಒಪ್ಕೊಂಡು ಬಂದಿವೆ.
ಹೌದಾ? ಯಾಕೀಗೆ? ಲೀಗಲ್ ಕಂಪಲ್ಷನ್ ಇಲ್ಲ ಅಂದ್ರೂ ಯಾಕ್ ಫಾಲೋ ಮಾಡ್ತಾರೆ?
ಅದಕ್ಕೆ ಇದನ್ನ ರಾಜ್ಯಕೋಶೀಯ ಒಕ್ಕೂಟ ವ್ಯವಸ್ಥೆಯ ಸಮತೋಲನ ಚಕ್ರ ಅಂತಾರೆ, ಅಂದ್ರೆ balancing wheel of fiscal federalism. ಕಾರಣಗಳು ಹಲವು. ಒಂದು, ಇದು ಕಾನ್ಸ್ಟಿಟ್ಯೂಷನಲ್ ಬಾಡಿ, ಪಾಲಿಟಿಕ್ಸ್ನಿಂದ ಸ್ವಲ್ಪ ದೂರ ಇರೋ ಎಕ್ಸ್ಪರ್ಟ್ ಕಮಿಟಿ. ಎರಡು, ಇದರ ರೆಕಮೆಂಡೇಶನ್ಸು ಸುಮ್ಮನೆ ಬರಲ್ಲ. ಡೀಪ್ ಸ್ಟಡಿ, ರಾಜ್ಯಗಳ ಜೊತೆ ಡಿಸ್ಕಷನ್ಸ್ ಎಲ್ಲ ಆದ್ಮೇಲೆ ಬರುತ್ತೆ. ಸೊ ಇದನ್ನ ಸುಮ್ಮನೆ ರಿಜೆಕ್ಟ್ ಮಾಡೋದು ಪೊಲಿಟಿಕಲಿ ಈಸಿ ಅಲ್ಲ, ಮತ್ತದು ನಮ್ಮ ಫೆಡರಲ್ ಸ್ಪಿರಿಟ್ಗೆ ವಿರುದ್ಧ ಆಗ್ಬೋದು.
ಸಮತೋಲನ ಚಕ್ರ, ಇದು ಒಳ್ಳೆ ಟರ್ಮ್. ಅಂದ್ರೆ ಲೀಗಲ್ ಬೈಂಡಿಂಗ್ ಇಲ್ಲ ಅಂದ್ರೂ ಇದು ಸೆಂಟರ್ ಸ್ಟೇಟ್ ಮಧ್ಯೆ ಫಿನಾನ್ಷಿಯಲ್ ಬ್ಯಾಲೆನ್ಸ್ ತರೋಕೆ ಹೆಲ್ಪ್ ಮಾಡುತ್ತಾ?
ಖಂಡಿತ. ಅದಕ್ಕೊಂದು ರೀತಿ ಕಾನ್ಸ್ಟಿಟ್ಯೂಷನಲ್ ಮತ್ತು ಮಾರಲ್ ಅಥಾರಿಟಿ ಇದೆ. ನಮ್ಮ ಮೂಲಗಳಲ್ಲಿ ಹೇಳಿದ ಹಾಗೆ ನಾಲ್ಕನೇ ಫೈನಾನ್ಸ್ ಕಮಿಷನ್ ಚೇರ್ಮನ್ ಆಗಿದ್ದ ಡಾಕ್ಟರ್ PV Rajamannar ಇದೇ ಕಾರಣಕ್ಕೆ ಇದರ ಕಾನ್ಸ್ಟಿಟ್ಯೂಷನಲ್ ಸ್ಟೇಟಸ್ನ ಇಂಪಾರ್ಟೆನ್ಸ್ ಬಗ್ಗೆ ಸ್ಟ್ರಾಂಗ್ ಆಗಿ ಹೇಳಿದ್ರು. ಅವರು ಆಗಿನ ಪ್ಲಾನಿಂಗ್ ಕಮಿಷನ್ಗೆ ಇದನ್ನು ಕಂಪೇರ್ ಮಾಡಿ ಫೈನಾನ್ಸ್ ಕಮಿಷನ್ಗೆ ಇರೋ ಕಾನ್ಸ್ಟಿಟ್ಯೂಷನಲ್ ಪವರ್ ಪ್ಲಾನಿಂಗ್ ಕಮಿಷನ್ಗೆ ಇಲ್ಲ ಅಂತ ಕ್ಲಿಯರ್ ಆಗಿ ಹೇಳಿದ್ರು.
ಹೌದು, ಪ್ಲಾನಿಂಗ್ ಕಮಿಷನ್ ಕೇವಲ ಗವರ್ಮೆಂಟ್ ಆರ್ಡರಿಂದ ಬಂದಿದ್ದು ಅಲ್ವಾ? ಆದರೆ ಫೈನಾನ್ಸ್ ಕಮಿಷನ್ ಸಂವಿಧಾನದಿಂದಲೇ ಬಂದಿರೋದು. ಈಗ ಇರೋ ನೀತಿ ಆಯೋಗ ಕೂಡ ಎಕ್ಸಿಕ್ಯೂಟಿವ್ ಬಾಡಿನೇ ಹೊರತು ಕಾನ್ಸ್ಟಿಟ್ಯೂಷನಲ್ ಅಲ್ಲ. ಈ ಡಿಫರೆನ್ಸ್ ರೆಕಮೆಂಡೇಶನ್ಸ್ಗೆ ವೇಟ್ ಕೊಡುತ್ತೆ.
ಕರೆಕ್ಟಾಗಿ ಹೇಳಿದ್ರಿ. ಆ ಸಾಂವಿಧಾನಿಕ ಸ್ಥಾನಮಾನವೇ ಅದರ ಶಿಫಾರಸುಗಳಿಗೆ ಅಷ್ಟು ಮಾನ್ಯತೆ ತಂದುಕೊಡೋದು.
ಸರಿ, ಈ ರೆಕಮೆಂಡೇಶನ್ಸ್ ರೆಡಿ ಆದ್ಮೇಲೆ ನೆಕ್ಸ್ಟ್ ಪ್ರಾಸೆಸ್ ಏನು?
ಆಯೋಗ ತನ್ನ ರಿಪೋರ್ಟನ್ನ ಕಂಪ್ಲೀಟ್ ಮಾಡಿ ಅದನ್ನ ರಾಷ್ಟ್ರಪತಿಗಳಿಗೆ ಕೊಡುತ್ತೆ. ರಾಷ್ಟ್ರಪತಿಗಳು ಅದನ್ನ ಪಾರ್ಲಿಮೆಂಟ್ನ ಎರಡು ಹೌಸಸ್, ಅಂದ್ರೆ ಲೋಕಸಭೆ ಮತ್ತೆ ರಾಜ್ಯಸಭೆ ಎರಡರ ಮುಂದೆನೂ ಇಡೋ ಹಾಗೆ ನೋಡ್ಕೊಳ್ತಾರೆ. ಇದು ಆರ್ಟಿಕಲ್ 281 ಪ್ರಕಾರ ಆಗೋ ಪ್ರಾಸೆಸ್.
ಓಕೆ, ಪಾರ್ಲಿಮೆಂಟ್ನಲ್ಲಿ ಇಡೋವಾಗ ರಿಪೋರ್ಟ್ ಜೊತೆ ಬೇರೆ ಏನಾದ್ರೂ ಇರುತ್ತಾ?
ಹೌದು, ರಿಪೋರ್ಟ್ ಜೊತೆಗೆ ಗವರ್ನ್ಮೆಂಟ್ ಒಂದು ವಿವರಣಾತ್ಮಕ ಜ್ಞಾಪನ ಪತ್ರ ಅಥವಾ ಎಕ್ಸ್ಪ್ಲನೇಟರಿ ಮೆಮೊರ್ಯಾಂಡಮ್ ಅಂತಾನೂ ಇಡಬೇಕು. ಅದರಲ್ಲಿ ಆಯೋಗದ ರೆಕಮೆಂಡೇಶನ್ಸ್ ಮೇಲೆ ಗವರ್ನ್ಮೆಂಟ್ ಏನ್ ಆಕ್ಷನ್ ತಗೊಂಡಿದೆ ಅಥವಾ ತಗೊಳ್ಳೋಕೆ ಡಿಸೈಡ್ ಮಾಡಿದೆ ಅನ್ನೋ ಕ್ಲಿಯರ್ ಡೀಟೇಲ್ಸ್ ಇರುತ್ತೆ.
ಯಾವುದನ್ನ ಒಪ್ಪಿದ್ದಾರೆ, ಯಾವುದನ್ನ ಇಲ್ಲ, ಇಲ್ಲ ಅಂದ್ರೆ ಯಾಕೆ, ಕಾರಣ ಏನು, ಎಲ್ಲವನ್ನೂ ಸರ್ಕಾರ ಪಾರ್ಲಿಮೆಂಟ್ಗೆ ತಿಳಿಸಬೇಕು.
ಇದು ಟ್ರಾನ್ಸ್ಪರೆನ್ಸಿ ಮತ್ತೆ ಅಕೌಂಟೆಬಿಲಿಟಿನ ಖಚಿತಪಡಿಸುತ್ತೆ. ಸರ್ಕಾರ ಸುಮ್ನೆ ರಿಪೋರ್ಟ್ ಸೈಡ್ಗೆ ಇಡೋ ಹಾಗೇ ಇಲ್ಲ.
ಖಂಡಿತ. ಇದು ಇಡೀ ಪ್ರಾಸೆಸ್ಗೆ ಒಂದು ಸೀರಿಯಸ್ನೆಸ್ ಕೊಡುತ್ತೆ ಮತ್ತೆ ಪಾರ್ಲಿಮೆಂಟ್ನಲ್ಲಿ ಡಿಸ್ಕಷನ್ಗೂ ಅವಕಾಶ ಕೊಡುತ್ತೆ.
ಈ ಇತಿಹಾಸದಲ್ಲಿ ಮೊದಲನೇ ಮತ್ತು ರೀಸೆಂಟ್ ಆಯೋಗಗಳ ಬಗ್ಗೆ ಸ್ವಲ್ಪ ನೆನಪಿಸ್ಕೊಳ್ತೀರಾ?
ಶ್ಯೂರ್. ಮೊದಲನೇ ಫಿನಾನ್ಸ್ ಕಮಿಷನ್ 1951ರಲ್ಲಿ ಶ್ರೀ ಕೆಸಿ ನಿಯೋಗಿ ಅವರ ಚೇರ್ಮನ್ಶಿಪ್ನಲ್ಲಿ ರಚನೆಯಾಯಿತು. ಅವರ ರೆಕಮೆಂಡೇಶನ್ಸ್ 1952ರಿಂದ 57ವರೆಗೆ ಅಪ್ಲೈ ಆಗಿತ್ತು. ಅವರೇ ಫಸ್ಟ್ ಚೇರ್ಮನ್.
ಓಕೆ. ಮತ್ತೆ 15ನೇ, ಅಂದ್ರೆ ಲೇಟೆಸ್ಟ್?
15ನೇ ಫಿನಾನ್ಸ್ ಕಮಿಷನ್ 2017ರಲ್ಲಿ ಶ್ರೀ ಎನ್.ಕೆ. ಸಿಂಗ್ ಅವರ ಅಧ್ಯಕ್ಷತೆಯಲ್ಲಿ ರಚನೆಯಾಯಿತು.
ಇದ್ರ ರೆಕಮೆಂಡೇಶನ್ಸ್ ಪೀರಿಯಡ್?
ಇದರದ್ದು ಸ್ವಲ್ಪ ಡಿಫ್ರೆಂಟ್. ಒಟ್ಟು 6 ವರ್ಷಗಳ ಅವಧಿಗೆ, ಅಂದರೆ ಏಪ್ರಿಲ್ 1, 2020ರಿಂದ ಮಾರ್ಚ್ 31, 2026ವರೆಗೆ ಅಪ್ಲೈ ಆಗುತ್ತೆ. ಅವರು ಮೊದಲು 2020-21ರಿಗೆ ಒಂದು ಇಂಟ್ರಿಮ್ ರಿಪೋರ್ಟ್ ಕೊಟ್ಟರು. ಆಮೇಲೆ 2021-26 5 ವರ್ಷಕ್ಕೆ ಫೈನಲ್ ರಿಪೋರ್ಟ್ ಕೊಟ್ಟರು.
ಅಂದ್ರೆ ನಾವೀಗ 15ನೇ ಹಣಕಾಸು ಆಯೋಗದ ರೆಕಮೆಂಡೇಶನ್ಸ್ ಪೀರಿಯಡ್ನಲ್ಲಿದ್ದೀವಿ. ಇದಕ್ಕೆ ಸಂಬಂಧಪಟ್ಟ ಮೇನ್ ಕಾನ್ಸ್ಟಿಟ್ಯೂಷನಲ್ ಆರ್ಟಿಕಲ್ಸ್ ಮತ್ತೊಮ್ಮೆ ಹೇಳ್ತೀನಾ?
ಮೇನ್ ಆಗಿ ಎರಡು ಆರ್ಟಿಕಲ್ಸ್ ನೆನ್ಪಿಟ್ಕೋಬೇಕು. ಒಂದು ಆರ್ಟಿಕಲ್ 280, ಇದು ಆಯೋಗದ ಸ್ಥಾಪನೆ, ರಚನೆ, ಕೆಲಸಗಳ ಬಗ್ಗೆ ಹೇಳುತ್ತೆ. ಇನ್ನೊಂದು ಆರ್ಟಿಕಲ್ 281, ಇದು ಆಯೋಗದ ರೆಕಮೆಂಡೇಶನ್ಸ್ನ ಪಾರ್ಲಿಮೆಂಟ್ನಲ್ಲಿ ಹೇಗೆ ಪ್ರೆಸೆಂಟ್ ಮಾಡಬೇಕು ಅಂತ ಹೇಳುತ್ತೆ.
ಸರಿ, ಆರ್ಟಿಕಲ್ 280 ಮತ್ತು 281. ಓಕೆ, ಹಾಗಾದ್ರೆ ಈ ಇಡೀ ಚರ್ಚೆಯ ಸಾರಾಂಶ ಏನು? ಮುಖ್ಯವಾಗಿ ಏನ್ ತಿಳ್ಕೋಬೇಕು?
ಮೂರು ಮುಖ್ಯ ಪಾಯಿಂಟ್ಸ್ ನಾವು ನೋಡ್ಬೋದು. ಒಂದು, ಫೈನಾನ್ಸ್ ಕಮಿಷನ್ ಒಂದು ಇಂಡಿಪೆಂಡೆಂಟ್ ಕಾನ್ಸ್ಟಿಟ್ಯೂಷನಲ್ ಬಾಡಿ. ಎರಡು, ಇದರ ಮೇನ್ ರೆಸ್ಪಾನ್ಸಿಬಿಲಿಟಿ ಅಂದರೆ ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಮತ್ತೆ ರಾಜ್ಯಗಳ ಒಳಗೇನೆ ರಿಸೋರ್ಸಸ್ನ ನ್ಯಾಯವಾಗಿ ಹಂಚೋಕೆ ರೆಕಮೆಂಡ್ ಮಾಡೋದು. ಮೂರು, ಇದರ ರೆಕಮೆಂಡೇಶನ್ಸು ಟೆಕ್ನಿಕಲಿ ಅಡ್ವೈಸರಿ ಆದರೂ ಭಾರತದ ಫೆಡರಲ್ ಸಿಸ್ಟಮ್ನಲ್ಲಿ ಫೈನಾನ್ಷಿಯಲ್ ಬ್ಯಾಲೆನ್ಸ್ ಕಾಪಾಡೋಕೆ ಮತ್ತೆ ಸೆಂಟ್ರಲ್ ಸ್ಟೇಟ್ ರಿಲೇಷನ್ಸ್ ಸ್ಮೂತಾಗಿರೋಕೆ ಇದರ ರೋಲ್ ತುಂಬಾ ಇಂಪಾರ್ಟೆಂಟ್, ಡಿಸೈಸಿವ್ ಕೂಡ.
ಅಂದ್ರೆ ಇದು ಕೇವಲ ನಂಬರ್ಸ್ ಕ್ರಂಚ್ ಮಾಡೋ ಸಂಸ್ಥೆಯಲ್ಲ, ಇದು ನಮ್ಮ ಫೆಡರಲ್ ಸಿಸ್ಟಮ್ನ ಹೆಲ್ತ್ ಕಾಪಾಡೋ ಒಂದು ಇಂಪಾರ್ಟೆಂಟ್ ಪಾರ್ಟ್.
ಹೌದು, ಖಚಿತವಾಗಿ ಹಾಗೆ ಹೇಳ್ಬೋದು. ಇದು ಬರೀ ಫೈನಾನ್ಷಿಯಲ್ ಮ್ಯಾಟರ್ ಅಲ್ಲ, ಇದರಲ್ಲಿ ಅಡ್ಮಿನಿಸ್ಟ್ರೇಟಿವ್, ಪಾಲಿಟಿಕಲ್ ಡೈಮೆನ್ಷನ್ಸ್ ಕೂಡ ಇದೆ.
ಇದೆಲ್ಲ ಚರ್ಚೆ ಮಾಡಿದ್ಮೇಲೆ ಒಂದು ಕ್ಯೂರಿಯಸ್ ಪ್ರಶ್ನೆ ಬರ್ತಾ ಇದೆ ಮನ್ಸಿಗೆ.
ಹೇಳಿ.
ಈಗ ನೋಡಿ, ನಮ್ಮ ದೇಶದ ಎಕಾನಮಿ ಚೇಂಜ್ ಆಗ್ತಿದೆ. GST ಬಂದ ಮೇಲೆ ಹೊಸ ಟ್ಯಾಕ್ಸ್ ಸಿಸ್ಟಮ್ ಇದೆ. ರಾಜ್ಯಗಳ ಫಿನಾನ್ಷಿಯಲ್ ನೀಡ್ಸ್ ಜಾಸ್ತಿ ಆಗ್ತಿದೆ. ಕೋಆಪರೇಟಿವ್ ಫೆಡರಲಿಸಂ ಬಗ್ಗೆ ಜಾಸ್ತಿ ಮಾತಾಡ್ತಿದೀವಿ. ಇದೆಲ್ಲದರ ಮಧ್ಯೆ ಫ್ಯೂಚರಲ್ಲಿ ಫೈನಾನ್ಸ್ ಕಮಿಷನರ್ ರೋಲ್ ಹೇಗಿರ್ಬೋದು?
ಹೌದು, ಇದು ಬಹಳ ರಿಲೆವೆಂಟ್ ಪ್ರಶ್ನೆ. ಖಂಡಿತವಾಗ್ಲೂ ಮುಂದಿನ ಫಿನಾನ್ಸ್ ಕಮಿಷನ್ಗಳ ಮುಂದೆ ಹೊಸ ಚಾಲೆಂಜಸ್ ಇರುತ್ತೆ. ಉದಾಹರಣೆಗೆ, ಜಿಎಸ್ಟಿಯಿಂದ ರಾಜ್ಯಗಳಿಗೆ ಆದಾಯ ಲಾಸ್ ಆಗಿದ್ದನ್ನ ಹೇಗೆ ಕಾಂಪನ್ಸೇಟ್ ಮಾಡೋದು?
ಕ್ಲೈಮೇಟ್ ಚೇಂಜ್ ಬಗ್ಗೆ ರಾಜ್ಯಗಳಿಗೆ ಕೊಡಬೇಕಾದ ಇನ್ಸೆಂಟಿವ್ಸ್, ಟೆಕ್ನಾಲಜಿ ಬೇಸ್ಡ್ ಗವರ್ನೆನ್ಸ್ಗೆ ಬೇಕಾದ ರಿಸೋರ್ಸಸ್, ಹೀಗೆ ಹಲವಾರು ಹೊಸ ವಿಷಯಗಳು ಬರ್ಬೋದು.
ಅದರ ಕೆಲಸ ಮಾಡೋ ರೀತಿಯಲ್ಲೇನಾದ್ರೂ ಬದಲಾವಣೆ ಬೇಕಾಗ್ಬೋದಾ?
ಬಹುಶಃ ಕಾಲಕ್ಕೆ ತಕ್ಕ ಹಾಗೆ ಅದರ ಕ್ರೈಟೀರಿಯಾ, ರೆಕಮೆಂಡ್ ಮಾಡೋ ಮೆಥಡ್ಸ್ ಚೇಂಜ್ ಆಗ್ಬೋದು. ರಾಜ್ಯಗಳ ಜೊತೆ ಇನ್ನಷ್ಟು ಕ್ಲೋಸ್ ಆಗಿ ವರ್ಕ್ ಮಾಡೋ ಅವಶ್ಯಕತೆ ಬರ್ಬೋದು. ಬಹುಶಃ ಅದರ ರೋಲ್ ಬರೀ ಹಂಚಿಕೆ ಮಾಡೋದಷ್ಟೇ ಅಲ್ಲದೆ ರಾಜ್ಯಗಳ ಎಕನಾಮಿಕ್ ಕೆಪಾಸಿಟಿ ಜಾಸ್ತಿ ಮಾಡೋಕೆ ಗೈಡೆನ್ಸ್ ಕೊಡೋದಕ್ಕೂ ಎಕ್ಸ್ಟೆಂಡ್ ಆಗ್ಬೋದು. ಮುಂದಿನ ಕಮಿಷನ್ಗಳು ಈ ಚಾಲೆಂಜಸ್ನ ಹೇಗೆ ಹ್ಯಾಂಡಲ್ ಮಾಡ್ತಾರೆ ಮತ್ತೆ ಇಂಡಿಯಾದ ಎಕನಾಮಿಕ್ ಫೆಡರಲಿಸಮ್ ಅನ್ನ ಹೇಗೆ ಶೇಪ್ ಮಾಡ್ತಾರೆ ಅನ್ನೋದನ್ನ ಕಾದು ನೋಡೋದು ನಿಜಕ್ಕೂ ಇಂಟ್ರೆಸ್ಟಿಂಗ್ ಇದೆ.
ಹೌದು, ಇದು ಕಂಟಿನ್ಯೂಸ್ ಆಗಿ ಎವಾಲ್ವ್ ಆಗೋ ಪ್ರಾಸೆಸ್ ಥರ ಕಾಣಿಸುತ್ತೆ. ಇವತ್ತಿನ ಈ ಚರ್ಚೆ ನಮ್ಮ ಕೇಳುಗರಿಗೆ ಫೈನಾನ್ಸ್ ಕಮಿಷನ್ ಬಗ್ಗೆ ಒಂದು ಕ್ಲಿಯರ್ ಪಿಕ್ಚರ್ ಕೊಟ್ಟಿದೆ ಮತ್ತು ಕೆಲವು ಹೊಸ ಯೋಚನೆಗಳಿಗೆ ದಾರಿ ಮಾಡಿಕೊಟ್ಟಿದೆ ಅಂತ ಭಾವಿಸ್ತೀನಿ. ಧನ್ಯವಾದಗಳು.